ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ requirements for career growth and sustain ಅನ್ನೋದನ್ನು ತಿಳ್ಕೊಳ್ಳೋಣ. ಅಂದರೆ ಕೆರಿಯರ್ ಗ್ರೋತ್ ಆಗೋದಕ್ಕೆ ಏನೇನು ಪರ್ಸ್ನಲ್ ರಿಕ್ವೈರ್ಮೆಂಟ್ಸ್ ಬೇಕು, ನಮ್ಮಿಂದ ಏನೇನು ಕಾಂಟ್ರಿಬ್ಯೂಷನ್ ಬೇಕು ನಮ್ಮ ಕೆರಿಯರ್ ಗ್ರೋತ್ ಆಗೋದಕ್ಕೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೀವಿ importance of industrial knowledge and experience, ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಆ ಒಂದು ವಿಡಿಯೋದಲ್ಲಿ ಇದನ್ನು ನಾವು ಡಿಸ್ಕ್ರೈಬ್ ಮಾಡಿದ್ವಿ, ಹೇಳಿದ್ವಿ requirements of career growth also one point ಅಂತ. ಸೊ ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸಲ್ಲಿ ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತ ನಾವು ಅದರಲ್ಲಿ ತಿಳ್ಕೊಂಡಿದ್ವಿ. ಸೊ ಈ ಒಂದು ವಿಡಿಯೋದಲ್ಲಿ ಅದನ್ನು ಡೀಟೇಲಾಗಿ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮೊದಲು ನೀವು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ನನ್ನ ಎಲ್ಲ ಮೊದಲನೇ ವಿಡಿಯೋಗಳು ಸಿಗುತ್ತೆ. ಸೊ ಅದರಿಂದ ನಿಮಗೆ ಸೊ ನಾನು ಸ್ಟಾರ್ಟಿಂಗಿಂದ ಏನೇನು ಹೇಳ್ಕೊಂಡು ಬಂದಿದ್ದೀನಿ ಅಂದರೆ ಯಾವುದನ್ನು ಸ್ಟೆಪ್ ಬೈ ಸ್ಟೆಪ್ ಯಾವುದಾವುದನ್ನು ತಿಳ್ಕೊಳ್ತಾ ಬಂದಿದ್ದೀವಿ ಅನ್ನೋದು ಸೊ ನಮಗೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. So requirements for career growth and sustain. So ಏನೇನು ರಿಕ್ವೈರ್ಮೆಂಟ್ಸ್ ಬೇಕು ಅಂತ ಈ ಈ ಒಂದು ಸ್ಲೈಡ್ನ ನಾವು ಪ್ರೀವಿಯಸ್ ವಿಡಿಯೋದಲ್ಲೇ ನೋಡ್ಕೊಂಡ್ವಿ, ನನ್ನ ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಸೊ ಏನೇನೆಂದರೆ at least minimum two requirements ಇರಬೇಕು. ಒಂದು general common requirements and abilities, and ಎರಡನೇದು ಬಂದು industrial knowledge and skills. So ಈ ಎರಡು ರಿಕ್ವೈರ್ಮೆಂಟ್ಸ್ನ ನಾವು ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಬಟ್ ಈ ಒಂದು ವಿಡಿಯೋದಲ್ಲಿ ನಂಬರ್ ಒನ್ ಇದನ್ನು ಡೀಟೇಲಾಗಿ ತಿಳ್ಕೊಳ್ಳೋಣ. ಅಂದರೆ ಏನೇನು ಕಮ್ಯುನಿಕೇಷನ್ ಸ್ಕಿಲ್ಸ್ ಅಂದರೆ ಏನು, ಕಂಪ್ಯೂಟರ್ ನಾಲೆಡ್ಜ್ ಅಂದರೆ ಏನು, ಅಡಾಪ್ಟಬಿಲಿಟಿ ಆ್ಯಂಡ್ ಲರ್ನಿಂಗ್ ಅಂದರೆ ಏನು ಅನ್ನೋದನ್ನು ಸೊ ಡೀಟೇಲಾಗಿ ತಿಳ್ಕೊಳ್ಳೋಣ. ಸೊ ನಿಮಗೆ ಡೀಟೇಲಾಗಿ ಇದ್ರ ಬಗ್ಗೆ ಯಾವ ಥರ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀವಿ ಅಂದರೆ ನಿಮಗೆ ನೀವು ಪ್ರೀವಿಯಸ್ ವೀಡಿಯೋನ ನೋಡ್ಬೋದು. So number one, requirements for career growth and sustain ಯಾವುದು? So general common requirements and abilities ಯಾವ್ದ್ಯಾವುದು? General requirements ಏನು, ಕಾಮನ್ ಎಬಿಲಿಟೀಸ್ ಏನೇನು ಇರಬೇಕು. ಒಬ್ಬ ನಾವು ಕೆರಿಯರ್ನ ನಾವು ಇಂಡಸ್ಟ್ರಿಯಲ್ಲಿ ನಾವು ಸ್ಟ್ರಾಂಗಾಗಿ ಬಿಲ್ಡ್ ಮಾಡಬೇಕಂದ್ರೆ ಸೊ ನಮ್ಮಲ್ಲಿ ಏನೇನು ರಿಕ್ವೈರ್ಮೆಂಟ್ಸ್ ಇರಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸೊ ಒಂದು ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು. ಸೊ ಎರಡನೇದು computer knowledge and adaptability and learning. ಈ ಒಂದು ಮೂರು ಪಾಯಿಂಟು ನಮಗೆ ತುಂಬಾ ಇಂಪಾರ್ಟೆಂಟು ನಮ್ಮ ಕೆರಿಯರ್ನ ಸ್ಟ್ರಾಂಗಾಗಿ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಈ ಮೂರು ಪಾಯಿಂಟು ಜನರಲ್ ರಿಕ್ವೈರ್ಮೆಂಟ್ಸ್. ನೀವು ಯಾವುದೇ ಇಂಡಸ್ಟ್ರಿ ಆಗಿರ್ಬೋದು, ಯಾವುದೇ ಸೆಕ್ಟರ್ ಆಗಿರ್ಬೋದು, ಅಥವಾ ನಿಮ್ಮ ಓನ್ ಬಿಸ್ನೆಸ್ ಮಾಡೋಕ್ಕಾಗಿರ್ಬೋದು. ಸೊ ಈ ಒಂದು ಮೂರು ಪಾಯಿಂಟ್ಗಳು ತುಂಬಾ ಇಂಪಾರ್ಟೆಂಟು. ಸೊ ಇದು ಯಾ ಇದು ಕಾಮನ್ನಾಗಿ ಇರಬೇಕಾಗಿರುವಂಥ ಕ್ವಾಲಿಟೀಸ್, ಒಬ್ಬ ವ್ಯಕ್ತಿಯಲ್ಲಿ ಇರಬೇಕಾಗಿರುವಂಥ qualities. So what are good communication skills? Communication skills ಅಂದರೆ ಯಾವುದ್ಯಾವುದು? ಸೊ ಒಂದು ಲಿಸ್ನಿಂಗ್ ಸ್ಕಿಲ್ಸ್ ಅಂದರೆ ಸೊ ನಮಗೆ ಕೇಳ್ಕೊಳ್ಳೋ ಅಂಥ abilities ಇರಬೇಕು. ಫಸ್ಟ್ ಕೇಳ್ಕೊ ಅಂದರೆ ಏನಂತ, active listening, focus, don't interrupt. ಅಂದರೆ ಸೊ ಯಾರಾದರೂ ಏನಾದರೂ ಹೇಳ್ತಾ ಇದ್ದರೆ ಅದನ್ನು ನಾವು ಆ್ಯಕ್ಟಿವ್ ಆಗಿ ಕೇಳ್ ಕೇಳಿಸ್ಕೋಬೇಕು, ಅದ್ರ ಮೇಲೆ ನಾವು ಇಂಟ್ರೆಸ್ಟಾಗಿ ಕೇಳಿಸ್ಕೋತಾ ಇರಬೇಕು. ನಾವು ಯಾವುದೇ ಥರದ ಡಿಸ್ಟರ್ಬೆನ್ಸ್ ಮಾಡ್ಕೋಬಾರ್ದು. ಅಂದರೆ ಸೊ ಯಾರಾದರೂ ಒಂದು ವಿಷಯನ ನಮಗೆ ಹೇಳ್ತಾ ಇದ್ದರೆ ಅದನ್ನು ನಾವು ನೀಟಾಗಿ ಗ್ರಹಿಸ್ಕೋಬೇಕು, ಅಂದರೆ ಕೇಳ್ಕೋಬೇಕು. ಸೊ ಎರಡನೇದು ಅಂಡರ್ಸ್ಟ್ಯಾಂಡ್ ಬಿಫೋರ್ ರೆಸ್ಪಾಂಡಿಂಗ್. ಅಂದರೆ ಸೊ ಅವರು ಏನು ಕೇಳ್ತಾ ಇದ್ದಾರೆ ಅದನ್ನು ನಾವು ಫಸ್ಟ್ ಅರ್ಥ ಮಾಡಿಕೊಂಡು ಆಮೇಲೆ ಅದಕ್ಕೆ ನಾವು ಆನ್ಸರ್ನ ಮಾಡಬೇಕು. ಅಂದರೆ ಸೊ ಏನಾದರೂ ಕ್ವಶನ್ಸ್ ಕೇಳಿದ್ರೆ ಆ ಕ್ವಶನ್ನ ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡಬೇಕು. ಆ ಕ್ವಶನ್ನೇ ನಾವು ಪೂರ್ತಿ ಕೇಳಿಸ್ಕೊಳ್ದೆ, ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳದೆ, ಯಾವುದೇ ಒಂದು ವಿಚಾರವನ್ನಾಗಲಿ ಸೊ ನಾವು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳದೆ ನಾವು ಯಾವುದೇ ರೀತಿ ರೆಸ್ಪಾಂಡ್ ಮಾಡಬಾರ್ದು. And ask ask clarifying questions. ಅಂದರೆ ನಿಮಗೇನಾದರೂ ಡೌಟ್ ಇದ್ರೂ ನೀವು ಕ್ಲಾರಿಫೈ ಮಾಡ್ಕೋಬೋದು, ಕೇಳ್ಬೋದು. ಸೊ ಯಾಕೆಂದರೆ ನೀವು ರಾಂಗ್ ರೆಸ್ಪಾನ್ಸ್, ರಾಂಗ್ ಆನ್ಸರ್ ಮಾಡೋದಕ್ಕಿಂತ ನೀವು ಅರ್ಥ ಆಗಿಲ್ಲ ಇನ್ನೊಂದು ಸರಿ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳ್ಬೋದು. ಈ ಒಂದು ಈ ಈ ಒಂದು ಪಾಯಿಂಟು ನಿಮಗೆ ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಲಲ್ಲಿ ಸೊ ಫಸ್ಟ್ ಪಾಯಿಂಟು. ಎರಡನೇದು ಸ್ಪೀಕಿಂಗ್ ಸ್ಕಿಲ್ಸ್. ಅಂದರೆ ಸೊ ನಿಮಗೆ ಮಾತಾಡುವಂಥ ಒಂದು ಗುಣಗಳಿರಬೇಕು. ಸೊ ಒಳ್ಳೆ ಗುಣಗಳಿರಬೇಕು. ಯಾವ್ದ್ಯಾವುದು? ಸ್ಪೀಕ್ ಕ್ಲಿಯರ್ಲಿ ಆ್ಯಂಡ್ ಬ್ರೀಫ್ಲಿ. ಅಂದರೆ ನೀವು ಏನು ಹೇಳಕ್ಕೆ ಹೊರಟಿದ್ದೀರಾ ಅದನ್ನು ಕ್ಲಿಯರಾಗಿ ಹೇಳಬೇಕು, ನೀಟಾಗಿ ಅರ್ಥ ಆಗೋ ಥರ ಹೇಳಬೇಕು ಆ್ಯಂಡ್ ಡೀಟೇಲಾಗಿ ಹೇಳಬೇಕು. ಶಾರ್ಟಾಗಿ ಶಾರ್ಟಾಗಿ ಹೇಳ್ಬಾರ್ದು. ಅಂದರೆ ಸೊ ಪದಗಳನ್ನ ನೀವು ನುಂಗಬಾರ್ದು, ಅಂದರೆ ಪದಗಳನ್ನ ಹಿಡ್ದಿಟ್ಕೋಬಾರ್ದು. ಅಂದರೆ ನೀವೇನು ಹೇಳಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಡೀಟೇಲಾಗಿ ಬ್ರೀಫಾಗಿ ಹೇಳಬೇಕು, ಎಕ್ಸ್ಪ್ಲೈನ್ ಮಾಡಬೇಕು ಇನ್ನೊಬ್ಬರ ಜೊತೆ ನೀವು ಕಮ್ಯುನಿಕೇಷನ್ ಮಾಡಬೇಕಾದ್ರೆ. Use simple and professional language. ಅಂದರೆ use simple and professional language. Simple and professional language ಅಂದರೆ ನಿಮ್ಮ ಒಂದು ಇಂಡಸ್ಟ್ರಿ, ನಿಮ್ಮ ಒಂದು ಸರೌಂಡಿಂಗಲ್ಲಿ ಯಾವ ಲ್ಯಾಂಗ್ವೇಜನ್ನ ಯೂಸ್ ಮಾಡ್ತಾರೆ ಆ ಒಂದು ಲ್ಯಾಂಗ್ವೇಜನ್ನು ನೀವು ಯೂಸ್ ಮಾಡ್ಬೋದು ಕಮ್ಯುನಿಕೇಷನ್ ಮಾಡೋದಕ್ಕೆ. ಸಿಂಪಲ್ ಆ್ಯಂಡ್ ಪ್ರೊಫೆಷನಲ್ ಆಗಿರಬೇಕು. ಅಂದರೆ ಸೊ ನೀವು ಅಷ್ಟು ಪ್ರೊಫಿಷಿಯೆಂಟ್ ಆ್ಯಂಡ್ ಎಫಿಷಿಯೆಂಟ್ ಆಗಿರಬೇಕು ಅನ್ನೋ ಥರ ಏನಿಲ್ಲ. ಓ ನಾನು ಇಂಗ್ಲೀಷಲ್ಲಿ ತುಂಬ ಎಕ್ಸ್ಪರ್ಟ್ ಆಗಿರಬೇಕು, ಇಲ್ಲಾಂದರೆ ಕಮ್ಯುನಿಕೇಷನ್ ಮಾಡೋಕ್ಕಾಗೋದಿಲ್ಲ, ಸೊ ಆ ಥರ ಆ ಥರ ಏನಿಲ್ಲ. ಸೊ ನೀವು ಸಿಂಪಲ್ಲಾಗಿ ಒಂದು ಕಮ್ಯುನಿಕೇಷನ್ ಮಾಡೋದಕ್ಕೆ ಎಷ್ಟು ನಾಲೆಜ್ ಬೇಕೋ ಅಷ್ಟು ತಿಳ್ಕೊಂಡಿದ್ರೆ ಸಾಕು, ನೀವು ಅದನ್ನು ಕ್ಲಿಯರಾಗಿ ನೀವು ಡೆಲಿವರಿ ಮಾಡ್ಬೋದು ಬೇರೆಯವ್ರಿಗೆ. ಆರ್ಗನೈಸ್ ಥಾಟ್ ಬಿಫೋರ್ ಸ್ಪೀಕಿಂಗ್ ಅಂದರೆ ಸೊ ನೀವೇನಾದರೂ ಮಾತಾಡೋದಕ್ಕೂ ಮುಂಚೆ ಸೊ ಏನು ಮಾತಾಡಬೇಕು, ಯಾವ್ಯಾವ ಥರ ಮಾತಾಡಬೇಕು, ಯಾವ ಪಾಯಿಂಟ್ ಎಲ್ಲಿ ಮಾತಾಡಬೇಕು ಅನ್ನೋದನ್ನು ಡೀಟೇಲಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಅದನ್ನು ಅದನ್ನು ಆರ್ಗನೈಸ್ ಮಾಡ್ಕೊಂಡಿರಬೇಕು. ಏನು ಫಸ್ಟ್ ಮಾತಾಡಬೇಕು, ಏನು ಲಾಸ್ಟ್ ಮಾತಾಡಬೇಕು, ಯಾವಾಗ ಏನು ಮಾತಾಡಬೇಕು ಅನ್ನೋದನ್ನು ನೀವು ಡೀಟೇಲಾಗಿ ನೀವು ಮುಂಚೆನೇ ನೀವು ಅದನ್ನು ಪ್ರಿಪೇರ್ ಆಗಿರಬೇಕು.
Next reading skills. Reading skills ಅಂದರೆ ಸೊ ನೀವು ರೀಡ್ ಮಾಡೋದಕ್ಕೆ ಏಬಲ್ ಆಗಿರಬೇಕು. ಏನಾದರೂ ಒಂದು ಇಮೇಲ್ಸ್ ಇರ್ಬೋದು, ರಿಪೋರ್ಟ್ ಇರ್ಬೋದು ಅಥವಾ ಇನ್ಸ್ಟ್ರಕ್ಷನ್ ಇರ್ಬೋದು, ಅದನ್ನು ನೀವು ರೀಡ್ ಮಾಡೋಕ್ಕೆ ನೀವು ರೀಡ್ ಮಾಡೋದಕ್ಕೆ ಗೊತ್ತಿರಬೇಕು. ಅಂದರೆ ಇವಾಗ ಯಾವುದೇ ಇಂಡಸ್ಟ್ರಿಗೆ ಹೋದ್ರೂ ಎಲ್ಲ ಕಡೆ ಇನ್ಸ್ಟ್ರಕ್ಷನ್ ಇರುತ್ತೆ, ಯಾವ ಕೆಲಸ ಯಾವ ಥರ ಮಾಡಬೇಕು, ಏನು ರಿಪೋರ್ಟ್ಸ್ನ ಯಾವ ಥರ ರೀಡ್ ಮಾಡಬೇಕು, ಯಾವ ರಿಪೋರ್ಟ್ನ ಯಾವ ಥರ ಜನ್ರೇಟ್ ಮಾಡಬೇಕು ಅನ್ನೋದು. ಸೊ ಅಲ್ಲಿ ಆಲ್ರೆಡಿ ಸೆಟ್ ಆಫ್ ಪ್ರೊಸೀಜರಲ್ಲಿ ಫಿಕ್ಸ್ ಮಾಡಿರ್ತಾರೆ. ಸೊ ಬಟ್ ನಿಮಗೆ ಅದು ಅರ್ಥ ಆಗಬೇಕಂದ್ರೆ ನಿಮಗೆ ರೀಡ್ ರೀಡಿಂಗ್ ಸ್ಕಿಲ್ಸ್ ಇರಬೇಕು. ಅಂದರೆ at least minimum basic reading skills ಇರಬೇಕು. And follow industry communication guidelines. ಅಂದರೆ ಕಮ್ಯುನಿಕೇಟ್ ಮಾಡಬೇಕಾದ್ರೂ ಇಂಡಸ್ಟ್ರಿಯದು ಗೈಡ್ಲೈನ್ಸ್ ಇರುತ್ತೆ, ಹೇಗೆ ಕಮ್ಯುನಿಕೇಟ್ ಮಾಡಬೇಕು, ಯಾವ ಮೀಡಿಯಾದಲ್ಲಿ ಯಾವ ಫಾರ್ಮಲ್ಲಿ ಕಮ್ಯು ಕಮ್ಯುನಿಕೇಟ್ ಮಾಡಬೇಕು, ಇಮೇಲಾ, ಫೋನಾ, ಚಾಟ್ಸಾ, ಮೆಸೇಜಾ, ಸೊ ಈ ಥರ ಇರುತ್ತೆ. ಈ ಥರ ಯಾವ ನೀವು ಯಾವ ಒಂದು ರೂಪದಲ್ಲಿ ನೀವು ಕಮ್ಯುನಿಕೇಟ್ ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಬೇಕು ಆ್ಯಂಡ್ ಅದನ್ನು ಫಾಲೋ ಮಾಡಬೇಕು ಬೇಸ್ಡ್ ಆನ್ ಇಂಡಸ್ಟ್ರಿ. ಆ ಇಂಡಸ್ಟ್ರಿ ಪ್ರಕಾರ ನೀವು ಅದನ್ನು ಫಾಲೋ ಮಾಡಬೇಕು. Next writing skills. Writing skill ನಿಮಗೆ ಬರೆಯೋದಕ್ಕೂ ಗೊತ್ತಿರಬೇಕು. ರೈಟ್ ಕ್ಲಿಯರ್ ಇಮೇಲ್ಸ್ ಅಂದರೆ ಏನೇ ಒಂದು ಕಮ್ಯುನಿಕೇಷನ್ ಮಾಡಬೇಕಾದ್ರೂ ಡೀಟೇಲಾಗಿ ಕಮ್ಯುನಿಕೇಷನ್ ಇಮೇಲ್ ಮುಖಾಂತರ ಬರಿಬೇಕು. And report and messages, messages ಆಗಿರ್ಬೋದು, ರಿಪೋರ್ಟ್ಸ್ ಆಗಿರ್ಬೋದು, ಇಮೇಲ್ ಆಗಿರ್ಬೋದು. ಸೊ ನೀವು ಕ್ಲಿಯರಾಗಿ ಬರಿಬೇಕು. ಅಂದರೆ ಸೊ ಏನು ಬರಿಬೇಕು, ಏನು ಸಬ್ಜೆಕ್ಟು, ಅದರ ಮ್ಯಾಟರ್ ಏನು, ಅದನ್ನು ನೀವು ಡೀಟೇಲಾಗಿ ಬರೆಯುವಂಥ ಅರ್ಹತೆಯೂ ನಮಗಿರಬೇಕು. And use proper subject and wordings. ಅಂದರೆ ಸೊ ನಿಮ್ಮ ಸಬ್ಜೆಕ್ಟ್ ನೋಡಿದ್ರೇ ಸೊ ಆ ಮೇಲ್ ರಿಸೀವ್ ಮಾಡೋರಿಗೆ ಅಥವಾ ನೀವು ಹೇಳ್ತಾ ಇರೋವಂಥ ವಿಚಾರ ಅಥವಾ ನಿಮ್ಮ ನಿಮ್ಮ ಆಪೋಸಿಟ್ ಇರೋ ಇರೋವಂಥವ್ರಿಗೆ ಅರ್ಥ ಆಗಬೇಕಂದ್ರೆ ಸಬ್ಜೆಕ್ಟ್ ಏನು ಅನ್ನೋದನ್ನು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಅಂದರೆ ನಿಮ್ಮ ಸಬ್ಜೆಕ್ಟ್ ಸ್ಟ್ರಾಂಗ್ ಆಗಿದ್ದರೆ ಅವರು ಈಸಿಯಾಗಿ ಅರ್ಥ ಆಗುತ್ತೆ ನೀವೇನು ಹೇಳ್ತಿದ್ದೀರಾ ಅಂತ. ಸೊ ಸಬ್ಜೆಕ್ಟ್ ಸ್ಟ್ರಾಂಗ್ ಇಲ್ಲ ಅಂದರೆ ನೀವೇನೇ ಎಕ್ಸ್ಪ್ಲೈನ್ ಮಾಡಿದ್ರು ಅವ್ರಿಗೆ ಅರ್ಥ ಆಗಿರಲ್ಲ. ಸೊ ಹಂಗಾಗಿ use proper subject and wordings, ಇದು so fourth point. Fifth point ಬಂದು non verbal communications. So non non verbal communications ಅಂದರೆ ಸೊ ಯಾವ ಥರ ಇರುತ್ತೆ, ಮೇಂಟೈನ್ ಅಪ್ರೋಪ್ರಿಯೇಟ್ ಐ ಕಾಂಟ್ಯಾಕ್ಟ್. ಅಂದರೆ ಸೊ ಐ ಕಾಂಟ್ಯಾಕ್ಟ್ ಇರಬೇಕು ನೀಟಾಗಿ. ಸೊ ಯಾರೋ ಒಬ್ಬರು ಏನೋ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ, ನೀವು ನೀವೇ ಯಾವ ಕಡೆನೋ ಕಾನ್ಸಂಟ್ರೇಟ್ ಆಗಿರ್ತಾರೆ, ಆ ಥರ ಇರಬಾರ್ದು. ಫೇಸ್ ಟು ಫೇಸ್ I ಕಾಂಟ್ಯಾಕ್ಟಲ್ಲಿ ಇರಬೇಕು. ಯೂಸ್ ಪ್ರೊಫೆಷ್ನಲ್ ಬಾಡಿ ಲ್ಯಾಂಗ್ವೇಜ್. ಅಂದರೆ ಸೊ ಯಾರಾದರೂ ಒಬ್ಬರು ಮಾತಾಡಬೇಕಾದ್ರೆ ಅಥವಾ ಯಾರಾದರೂ ಒಬ್ಬರು ನಿಮ್ಮ ಹತ್ರ ಏನಾದರೂ ಹೇಳಬೇಕಾದ್ರೆ ಸೊ ನೀವು ಪ್ರಾಪರ್ ಬಾಡಿ ಲ್ಯಾಂಗ್ವೇಜ್ ಯೂಸ್ ಮಾಡಬೇಕು. ಸೊ ಯಾವ ಥರ ಬೇಕು ಆ ಥರ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಆ ಥರ ಎಲ್ಲ ಮಾಡಬಾರ್ದು. ಬಾಡಿ ಲ್ಯಾಂಗ್ವೇಜ್ ಅಂದರೆ ಸೊ ಆ ಥರ ಪ್ರೊಫೆಷ್ನಲ್ ಬಾಡಿ ಲ್ಯಾಂಗ್ವೇಜ್ನ ಮೇಂಟೈನ್ ಮಾಡಬೇಕು. Be aware of tone, facial expression. ಅಂದರೆ ನೀವು ಮಾತಾಡ್ತಾ ಇರೋವಂಥ ನಿಮ್ಮ ಟೋನ್ ಇರುತ್ತಲ್ವ, ಸೊ ಅದ್ರ ಮೇಲೆ ನಿಮಗೆ ಅವೇರ್ ಇರಬೇಕು. ನಾನು ಯಾರ ಜೊತೆ ಮಾತಾಡ್ತಿದ್ದೀನಿ, ಹೇಗೆ ಮಾತಾಡ್ತಿದ್ದೀನಿ, ಕರೆಕ್ಟಾಗಿ ಮಾತಾಡ್ತಿದ್ದೀನಾ, ಮತ್ತು ಫೇಶಿಯಲ್ ಎಕ್ಸ್ಪ್ರೆಷನ್, ನೀವೇನು ಹೇಳ್ತಾ ಇದ್ದೀರಾ ನಿಮ್ಮ ಫೇಸಲ್ಲಿ ಎಕ್ಸ್ಪ್ರೆಷನ್ ಆ ಥರ ಇರಬೇಕು. ಕಮ್ಯುನಿಕೇಟ್ ಏನು ಮಾಡ್ತಾ ಇದ್ದೀರಾ ಅದು ಅವರು ಅಟ್ಲೀಸ್ಟ್ ನಿಮ್ಮ ವರ್ಡಿಂಗ್ ಅರ್ಥ ಆಗಿಲ್ಲ ಅಂದರೂ ನಿಮ್ಮ ಫೇಶಿಯಲ್ ಎಕ್ಸ್ಪ್ರೆಷನ್ನ ನೋಡಿ ಅವರು ಅರ್ಥ ಮಾಡ್ಕೋತಾರೆ. ಸೊ ಯಾಕೆಂದರೆ ಸೊ ಒಂದು ಹೇಳ್ತಾರೆ face is index of mind ಅಂತ. ಅಂದರೆ ನೀವೇನು ಹೇಳ್ತಾ ಇದ್ದೀರಾ ಅದು ನಿಮ್ಮ ಫೇಸಲ್ಲಿ ಸೊ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ facial expression also very important. Next sixth point ಬಂದು ಪ್ರೊಫೆಷನಲ್ ಮ್ಯಾನರ್. ಅಂದರೆ ಪ್ರೊಫೆಷನಲ್ ಆಗಿರಬೇಕು. ನೀವೇನೇ ಒಂದು ಕಮ್ಯುನಿಕೇಟ್ ಮಾಡಿದ್ರು ಪ್ರೊಫೆಷನಲ್ ಆಗಿರ್ಬೇಕು. ಹೆಂಗೆ ಅಂದರೆ be polite and respectful in all communication. ಅಂದರೆ ಸೊ ರೆಸ್ಪೆಕ್ಟ್ಫುಲ್ ಆಗಿರ್ಬೇಕು. ನೀವೇನೇ ಒಂದು ಹೇಳ್ತಾ ಇದ್ರು ಸೊ ಅವರು ಏ ಕೇಳ್ತಾ ಇರೋರ್ಗು ನಿಮ್ಮ ನೀವೇ ಕಮ್ಯುನಿಕೇಷನ್ ಮಾಡ್ತಾ ಇರೋದು ಓ ಗುಡ್ ಮ್ಯಾನರ್ ಅಂತ ಅನಿಸ್ಬೇಕು. ಸೊ ನೀಟಾಗಿ ಪೊಲೈಟಾಗಿ ರೆಸ್ಪೆಕ್ಟ್ಫುಲ್ಲಾಗಿ ಹೇಳಬೇಕು. ನೀವೇನೇ ಒಂದು ಕಮ್ಯುನಿಕೇಷನ್ ಮಾಡಬೇಕಾದ್ರೂ ಅವ್ರಿಗೂ ರೆಸ್ಪೆಕ್ಟ್ ಕೊಡೋ ಥರ ನೀವು ಆ ಕಮ್ಯುನಿಕೇಷನ್ನ ರೀಚ್ ಮಾಡಬೇಕು. ಅದಾದಮೇಲೆ use proper greetings and closing emails. Greeting ಅಂದರೆ ಸೊ ನೀವು ಫಸ್ಟ್ ಸ್ಟಾರ್ಟ್ ಮಾಡುವಾಗ ಏನು ರೈಟ್ ಮಾಡಬೇಕು ಆ್ಯಂಡ್ ಎಂಡ್ ಮಾಡುವಾಗ ಏನು ರೈಟ್ ಮಾಡಬೇಕು. ಇಮೇಲ್ಸ್ ಬರಿಬೇಕಾದ್ರೆ so welcome and closing thank you ಹೇಳೋದು, ಈ ಥರ ನೀವು ಕಮ್ಯುನಿಕೇಷನ್ಸ್ನ ನೀವು ಸೊ ನೀವು ಪ್ರಾಪರಾಗಿ ಯೂಸ್ ಮಾಡಬೇಕು. Adapt tone based on audience. ಅಂದರೆ ನಿಮ್ಮ ಟೋನ್, ನೀವು ಯಾರ ಜೊತೆ ಯಾವಾಗ ಯಾವ ಥರ ಮಾತಾಡಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಸೊ when manager ಹತ್ರ ಮಾತಾಡಬೇಕಾದ್ರೆ ಹೆಂಗೆ ಮಾತಾಡಬೇಕು, ಟೀಮ್ ಮೇಟ್ ಹತ್ರ ಮಾತಾಡಬೇಕಾದ್ರೆ ಹೆಂಗೆ ಮಾತಾಡಬೇಕು, ಅಥವಾ ನಿಮಗಿನ್ನ ಕೆಳಗಡೆ ಇರೋ ಪೊಸಿಷನ್ ಅವ್ರ ಹತ್ರ ಮಾತಾಡಬೇಕಾದ್ರೆ ಹೆಂಗೆ ಮಾತಾಡಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಎಲ್ಲರ ಹತ್ರನೂ ಒಂದೇ ಟೋನ್ಸ್ ಯೂಸ್ ಮಾಡಬಾರ್ದು. ಅಂದರೆ ನಾನು ಲೌಡಾಗಿ ಮಾತಾಡ್ತೀನಿ, ಜೋರಾಗಿ ಮಾತಾಡ್ತೀನಿ ಅಂತ ಎಲ್ಲರ ಜೊತೆನೂ ಅದೇ ಥರ ಮಾತಾಡಬಾರ್ದು. ಸೆವೆಂತ್ ಪಾಯಿಂಟ್ ಬಂದು ನಿಮಗೆ ಫೀಡ್ಬ್ಯಾಕ್ ಸ್ಕಿಲ್ಸ್. ಫೀಡ್ಬ್ಯಾಕ್ ಸ್ಕಿಲ್ಸ್ ಅಂದರೆ ಏನು ಅಂದರೆ, ಸೊ ಏನೇ ಒಂದು ನಿಮಗೆ ಕಮ್ಯುನಿಕೇಷನ್ ನಿಮಗೆ ಯಾರಾದರೂ ಒಂದು ಕಮ್ಯುನಿಕೇಟ್ ಮಾಡಿದ ಮೇಲೂ ಸೊ ಅವರು ಏನು ನಿಮ್ಮ ಹತ್ರ ಕಮ್ಯುನಿಕೇಷನ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ರಿಟರ್ನ್ ಆನ್ಸರ್ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅನ್ನೋದನ್ನು ಕಮ್ಯುನಿಕೇಟ್ ಮಾಡಬೇಕು. ಆ ಸ್ಕಿಲ್ಲು ನಮಗೆ ಗೊತ್ತಿರಬೇಕು. Accept feedback positively. ನಿಮಗೆ ಯಾರಾದರೂ ಒಂದು ಫೀಡ್ಬ್ಯಾಕ್ ಹೇಳ್ತಾರೆ, ಸೊ ಓಕೆ ನೀವು ಕೆಲಸ ಮಾಡಿರೋದು ಸ್ವಲ್ಪ ರಾಂಗ್ ಇದೆ ಅಥವಾ ತಪ್ಪಿದೆ, ಕರೆಕ್ಟಾಗಿಲ್ಲ ಅಂತ ಏನಾದರೂ ಫೀಡ್ಬ್ಯಾಕ್ ಕೊಟ್ಟರೆ ಅದನ್ನು ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀವು ರಿಯಾಕ್ಟ್ ಆಗಬಾರ್ದು. ಓ ನಾನಿಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡಿದ್ದೀನಿ, ಇವರು ಇಷ್ಟು ಈಸಿಯಾಗಿ ಹೇಳ್ತಾ ಇದ್ದಾರೆ, ಇದು ಕರೆಕ್ಟ್ ಇಲ್ಲ, ಆ ಥರ ನೀವು ಯಾವುದೇ ಕಾರಣಕ್ಕೂ ಥಿಂಕ್ ಮಾಡಬಾರ್ದು. ಯಾಕೆಂದರೆ ಅದನ್ನು ಪಾಸಿಟಿವ್ ಆಗಿ ತೊಗೊಳೋದ್ರಿಂದ ನಿಮಗೆ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ. So accept fee feedback positively. Next, give constructive feedback respectfully. ಅಂದರೆ ಕನ್ಸ್ಟ್ರಕ್ಟಿವ್ ಪಾಸಿಟಿವ್ ಫೀಡ್ಬ್ಯಾಕ್ ಕೊಡಿ. ಆಲ್ವೇಸ್ ಪಾಸಿಟಿವ್ ಫೀಡ್ಬ್ಯಾಕ್ನ ಸೊ ಕೊಡೋದಕ್ಕೆ ಟ್ರೈ ಮಾಡಿದ್ರೆ ಅವ್ರಿಗೆ ನಿಮಗೆ ತುಂಬ ಪಾಸಿಟಿವ್ ಅಪ್ರೋಚ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ನಿಮ್ಮ ಜೊತೆ ಕೆಲಸ ಮಾಡೋರು. ಏನಕ್ಕೆ ಅಂದರೆ ಸೊ ನೀವು ಏನೇ ಒಂದು ವಿಚಾರ ಏನೇ ಒಂದು ಹೇಳ್ತಾರೆ, ಓಕೆ ಈ ಕೆಲಸ ಇಷ್ಟು ಟೈಮಲ್ಲಿ ಕಂಪ್ಲೀಟ್ ಆಗಬೇಕಂದ್ರೆ ಎಸ್ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸೊ ಸೊ ಆ ಥರ ನೀವು ಪಾಸಿಟಿವ್ ಫೀಡ್ಬ್ಯಾಕ್ ಕೊಡೋದ್ರಿಂದ ಅವರು ನಿಮ್ಮ ಮೇಲೆ ಟ್ರಸ್ಟ್ ಟ್ರಸ್ಟ್ ಬೆಳೆಯುತ್ತೆ. ಹಾಗಾಗಿ ನಿಮ್ಮ ಮೇಲೆ ಹೋಪ್ಸ್ ಇಡ್ತಾರೆ. ಸೊ ಹಂಗಾಗಿ ಫೀಡ್ಬ್ಯಾಕ್ ರೆಸ್ಪೆಕ್ಟ್ಫುಲ್ಲಾಗಿ ಕೊಡಿ ಆ್ಯಂಡ್ ಪಾಸಿಟಿವ್ ಫೀಡ್ಬ್ಯಾಕ್ ಕೊಡಿ. And ask for feedback to improve. ಅಂದರೆ ಸೊ ನೀವೇನೇ ಒಂದು ಕೆಲಸ ಮಾಡಿದ ಮೇಲೂ ನಿಮ್ಮ ಔಟ್ಪುಟ್, ಅಂದರೆ ನೀವು ಯಾರಿಗೆ ಅದನ್ನು ಕೊಟ್ಟಿರ್ತೀರಾ, ಯಾರಿಗೆ ಅದನ್ನು ಡೆಲಿವರ್ ಮಾಡಿರ್ತೀರಾ, ಅದ್ರ ಬಗ್ಗೆ ಫೀಡ್ಬ್ಯಾಕ್ ಕೇಳಿ. ಆ ಫೀಡ್ಬ್ಯಾಕ್ ಕೇಳೋದ್ರಿಂದ ನಿಮಗೆ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ, ಅಪರ್ಚುನಿಟಿ ಸಿಗುತ್ತೆ. ನೀವು ಫೀಡ್ಬ್ಯಾಕ್ ಏನು ಕೇಳಿಲ್ಲ ಅಂದರೆ ಅವರು ಏನು ಹೇಳಿಲ್ಲ, ತಪ್ಪಾಗಿದೆಯಾ, ಸರಿಯಾಗಿದೆಯೋ, ಅಥವಾ ಇನ್ನೂ ನಾನು ಚೆನ್ನಾಗಿ ಮಾಡ್ಬೋದಾ, ಅಥವಾ ಮಾಡಿರೋದು ತುಂಬ ಪರ್ಫೆಕ್ಟ್ ಆಗಿದೆಯಾ ಅನ್ನೋದು ಯಾವಾಗ ಗೊತ್ತಾಗುತ್ತೆ ಅಂದರೆ ನೀವು ಫೀಡ್ಬ್ಯಾಕ್ ಕೇಳಿದಾಗ ಮಾತ್ರ. ಹಂಗಾಗಿ ನೀವೇನೇ ಒಂದು ಔಟ್ಪುಟ್ ಡೆಲಿವರಿ ಮಾಡಿದ ಮೇಲೂ ಸೊ ನೀವು ಫೀಡ್ಬ್ಯಾಕ್ ಕೇಳಬೇಕು. ಫೀಡ್ಬ್ಯಾಕ್ ಕೇಳಿದ್ರೇ ನಿಮಗೆ ಅದರದ್ದು ಏನು ಪ ಏನು ಔಟ್ಪುಟ್ದು ಯಾವ ಯಾವ ಥರ ಅಕ್ಯುರೇಟ್ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಂಗಾಗಿ ask for feedback in always. ಇದಿಷ್ಟು ಸೆವೆನ್ ಪಾಯಿಂಟ್ಸ್ ಬಂದು ಕಮ್ಯುನಿಕೇಷನ್ ಸ್ಕಿಲ್ಸು. ಕಮ್ಯುನಿಕೇಷನ್ ಸ್ಕಿಲ್ಸು ಯಾವ್ಯಾವ ಥರ ಇರಬೇಕು ಅನ್ನೋದು ಈ seven points. So next, what are basic computer knowledge ಅಂದರೆ ನೆಕ್ಸ್ಟ್ ಒನ್ ಬಂದು ಈಗ ಕಮ್ಯುನಿಕೇಷನ್ ಸ್ಕಿಲ್ಸ್ ಆದಮೇಲೆ ನಮಗೆ ಎರಡನೇದು ಬಂದು ಕಂಪ್ಯೂಟರ್ ನಾಲೆಡ್ಜ್ ಏನಿರಬೇಕು. ಸೊ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ಯಾವ್ದ್ಯಾವ್ದು ಇರಬೇಕು. ಸೊ ಅಂದರೆ ನಾವು ತುಂಬ ಎಫಿಷಿಯೆಂಟ್ ಆಗಿರಬೇಕು, ಪರ್ಫೆಕ್ಟ್ ಆಗಿರಬೇಕು ಕಂಪ್ಯೂಟರ್ ನಾಲೆಡ್ಜಲ್ಲಿ ಅಂತ ಏನಿಲ್ಲ, ಅಟ್ಲೀಸ್ಟ್ ಬೇಸಿಕ್ ನಾಲೆಡ್ಜ್ ಇರಬೇಕು. ಯಾವುದಪ್ಪ ಅಂದರೆ ಆಪರೇಟಿಂಗ್ ಎ ಕಂಪ್ಯೂಟರ್, ಅಂದರೆ ಕಂಪ್ಯೂಟರ್ ಆಪರೇಟ್ ಮಾಡೋದಕ್ಕೆ ನಮಗೆ ಗೊತ್ತಿರಬೇಕು. Basic operation of computer application and functions, ಅಂದರೆ ಕಂಪ್ಯೂಟರ್ ಫಂಕ್ಷನ್ಸ್ ಮತ್ತು ಅದರ ಅಪ್ಲಿಕೇಶನ್ಸ್ ಬಗ್ಗೆ ನಮಗೆ ಬೇಸಿಕ್ಕಾಗಿ ಗೊತ್ತಿದ್ದರೆ ಸಾಕು, ನಾವು ಆ ಕೆಲಸನ ಈಸಿಯಾಗಿ ಸ್ಟಾರ್ಟ್ ಮಾಡ್ಬೋದು. ಎರಡನೇದು ಬಂದು ಮೈಕ್ರೋಸಾಫ್ಟ್ ಆಫೀಸ್ ಬೇಸಿಕ್ಸ್, ಅಂದರೆ ಆ ಒಂದು ಕಂಪ್ಯೂಟರಲ್ಲಿ ಮೈಕ್ರೋಸಾಫ್ಟ್ ಆಫೀಸ್ ಆ ಒಂದು ಅಪ್ಲಿಕೇಶನ್ಸಿಂದಲೇ ನಾವು ತುಂಬ ಕೆಲಸಗಳು, ರಿಪೋರ್ಟ್ಸ್ ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, ಪ್ರೆಸೆಂಟೇಷನ್ ಆಗಿರ್ಬೋದು, ಇದಿಷ್ಟನ್ನು ನಾವು ಮಾಡೋದು ಮೈಕ್ರೋಸಾಫ್ಟ್ ಆಫೀಸ್ ಬೇಸಿಕ್ಸ್ ಇಂದಲೇ. ಸೊ ಈ ಒಂದು ಮೈಕ್ರೋಸಾಫ್ಟ್ ಬೇಸಿಕ್ಸ್ ಆಫೀಸ್ ಬಗ್ಗೆ, ಸೊ ಮೈಕ್ರೋಸಾಫ್ಟ್ ಬೇಸಿಕ್ಸ್ ಅಪ್ಲಿಕೇಶನ್ಸ್ ಬಗ್ಗೆ ನಾನು ಸೊ ಫಸ್ಟ್ ವಿಡಿಯೋ ನಾನು ಮಾಡಿರೋದೇ, ಯಾಕೆಂದರೆ ಅದು ವೆರಿ ಇಂಪಾರ್ಟೆಂಟ್ ಅಂತ ನನ್ನ ಒಂದು ಚಾನಲಲ್ಲಿ ಮೊದಲನೇ ವಿಡಿಯೋ ಅದೇ. ಸೊ ನಿಮಗೆ ಅದ್ರ ಬಗ್ಗೆ ಡೀಟೇಲಾಗಿ ಬೇಕು ಅಂದರೆ ಸೊ ಆ ಮೊದಲನೇ ವಿಡಿಯೋ ಮತ್ತು ಅದಾದಮೇಲೆ ಬಂದಿರತಕ್ಕಂಥ ಎಲ್ಲ ವಿಡಿಯೋಗಳನ್ನ ನೋಡಿ. ಸೊ ನಮಗೆ ಈಸಿಯಾಗಿ ಮೈಕ್ರೋಸಾಫ್ಟ್ ಆಫೀಸ್ ಎಕ್ಸೆಲಲ್ಲಿ ಯಾವ ಥರ ಕೆಲಸ ಮಾಡೋದು ಅನ್ನೋದು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಯಾವ್ದ್ಯಾವುದು basic applications, Word document, writing, formatting documents, document ಯಾವ ಥರ ಜನ್ರೇಟ್ ಮಾಡೋದಂತ ನಮಗೆ ತಿಳ್ಕೊಂಡಿರಬೇಕು. So Excel entering data, basic formulas ಬಗ್ಗೆ ಗೊತ್ತಿರಬೇಕು. ಎಕ್ಸೆಲಲ್ಲಿ ರಿಪೋರ್ಟ್ ಮಾಡೋದಿರ್ಬೋದು ಆ್ಯಂಡ್ ಡೇಟಾ ಎಂಟ್ರಿ ಮಾಡೋದಿರ್ಬೋದು ಆ್ಯಂಡ್ ಫಾರ್ಮುಲಾಸ್ನ ಅಪ್ಲೈ ಮಾಡೋದು ನಮಗೆ ಗೊತ್ತಿರಬೇಕು. ಆ್ಯಂಡ್ ಪವರ್ ಪಾಯಿಂಟ್ ಬಗ್ಗೆ ಗೊತ್ತಿರಬೇಕು, making simple presentation, so presentation ಮಾಡುವಂಥ ಒಂದು ಸ್ಕಿಲ್ಸು ನಮಗೆ ಗೊತ್ತಿರಬೇಕು. ಥರ್ಡ್ ಒನ್ ಬಂದು ಇಮೇಲ್ ಯೂಸೇಜ್, ಅಂದರೆ ಕಮ್ಯುನಿಕೇಷನ್ಗೆ ಒಂದು ಕಮ್ಯುನಿಕೇಷನ್ಗೆ ಯೂಸ್ ಮಾಡುವಂಥ ಒಂದು ಟೆಕ್ನಾಲಜಿ. ಸೊ ಅದನ್ನು ಯಾವ ಥರ ಯೂಸ್ ಮಾಡೋದು ಅನ್ನೋದು ನಮಗೆ ಗೊತ್ತಿರಬೇಕು. ಯಾವ ಥರ creating and sending emails, ನ್ಯೂ ಇಮೇಲ್ಸ್ನ ಯಾವ ಥರ ಕ್ರಿಯೇಟ್ ಮಾಡೋದು ಆ್ಯಂಡ್ ಹೆಂಗೆ ಸೆಂಡ್, ಯಾವ ಥರ ಸೆಂಡ್ ಮಾಡೋದು ಅನ್ನೋದು ನಮಗೆ ಗೊತ್ತಿರಬೇಕು. And attach files and downloading attachments, ಇಮೇಲಲ್ಲಿ ಬಂದಿರುವಂಥ ಅಟ್ಯಾಚ್ಮೆಂಟ್ಸ್ನ ಯಾವ ಥರ ನಾವು ಸ್ಟೋರ್ ಮಾಡ್ಕೊಳ್ಳೋದು ಆ್ಯಂಡ್ ಇಮೇಲಲ್ಲಿ ನಾವು ಯಾವುದೇ ಒಂದು ಫೈಲ್ನ ಕಳಿಸ್ಬೇಕಾದ್ರೆ ಯಾವ ಥರ ಅಟ್ಯಾಚ್ ಮಾಡೋದು ಅನ್ನೋದನ್ನು ನಾವು ತಿಳ್ಕೊಬೇಕು. Understanding of C C and B C C. So ಯಾವ ಥರ ಸಿ ಸಿ ಅಂದ್ರೇನು, ಬಿ ಸಿ ಸಿ ಅಂದ್ರೇನು, so carbon copy, blind carbon copy ಅಂತ ಹೇಳ್ತಾರೆ ಇಮೇಲಲ್ಲಿ. ಸೊ ನಾವು ಒಬ್ಬರಿಗೆ ಮೇಲ್ ಕಳಿಸ್ಬೇಕಾದ್ರೆ ಇನ್ನೊಬ್ಬರಿಗೆ ಅವೇರ್ ಅಂದರೆ ಸೊ ಅವ್ರಿಗೆ ಅಕ್ನಾಲೇಜ್ಮೆಂಟ್ಗೆ ಇರಲಿ ಅಂತ ಈ ಎರಡು ಆಪ್ಷನ್ ಯೂಸ್ ಮಾಡ್ತಾರೆ. ಇದನ್ನು ಡೀಟೇಲಾಗಿ ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ಸೊ ಸಾಧ್ಯವಾದರೆ ಹೇಳ್ತೀನಿ. ಸೊ ಅದಾದಮೇಲೆ writing professional emails. Professional emails ಯಾವ ಥರ ಬರೆಯೋದು, ಸೊ ಅಂದರೆ proper subject, proper greetings, so ಇದನ್ನೆಲ್ಲ ಯೂಸ್ ಮಾಡಿ ಇಮೇಲ್ ರೈಟ್ ಮಾಡಬೇಕು. ಅದನ್ನು ಪ್ರೊಫೆಷನಲ್ ಇಮೇಲ್ಸ್ ಅಂತಾರೆ. ಈ ಒಂದು ತ್ರೀ ಪಾಯಿಂಟ್ಸು ಕಂಪ್ಯೂಟರ್ ನಾಲೆಡ್ಜ್, ಇದಿಷ್ಟು ಪಾಯಿಂಟ್ಸ್ ಇದ್ದರೆ ಸಾಕು ಸೊ ನಮಗೆ ವರ್ಕ್ನ ಸ್ಟಾರ್ಟ್ ಮಾಡೋದಕ್ಕೆ. Next, how we should be ready for adaptability and learning. ಇದು ಥರ್ಡ್ ಪಾಯಿಂಟ್. ಬೇಸಿಕ್ ರಿಕ್ವೈರ್ಮೆಂಟ್ಸಲ್ಲಿ ಇದು ಥರ್ಡ್ ಪಾಯಿಂಟ್, ಅಡಾಪ್ಟಬಿಲಿಟಿ ಲರ್ನಿಂಗ್. ಅಂದರೆ ನಾವು ಯಾವ ಥರ ಪ್ರಿಪೇರ್ ಆಗಿರಬೇಕು ಅಡಾಪ್ಟಬಿಲಿಟಿ ಆ್ಯಂಡ್ ಲರ್ನಿಂಗಿಗೆ ಅಂದರೆ, ಒಂದು open to change. Open to change ಅಂದರೆ ನಾವು open minded open minded personality ಆಗಿರಬೇಕು. ಅಂದರೆ ಯಾವ ಥರ ಅಕ್ಸೆಪ್ಟಿಂಗ್ ನ್ಯೂ ಐಡಿಯಾಸ್, ಅಂದರೆ ಯಾವುದೇ ಒಂದು ಹೊಸ ಐಡಿಯಾ ಬಂದರೆ ನಾವು ಅಕ್ಸೆಪ್ಟ್ ಮಾಡೋ ಥರ ಇರಬೇಕು. ಅಕ್ಸೆಪ್ಟಿಂಗ್ ಸಿಸ್ಟಮ್ ಆ್ಯಂಡ್ ಪ್ರೋಸೆಸ್, ಯಾವುದೇ ಒಂದು ಪ್ರೋಸೆಸ್ ಹೊಸದಾಗಿ ಇಂಪ್ಲಿಮೆಂಟ್ ಆದ್ರೂ ಸೊ ಅದನ್ನು ಅಕ್ಸೆಪ್ಟ್ ಮಾಡೋ ಥರ ನಮ್ಮ ಮೈಂಡು ಓಪನ್ ಆಗಿರಬೇಕು, ಅಂದರೆ ಓಪನ್ ಮೈಂಡೆಡ್ ಪರ್ಸನಾಲಿಟಿ ಆಗಿರಬೇಕು. Willing willingness to change routines and or adapt new roles. ಅಂದರೆ ಸೊ ರೋಟೀನ್ ಅಂದರೆ ರೋಟೀನ್ ಜಾಬ್ ಮಾಡ್ತಾ ಇರ್ತೀವಿ, ಅಂದರೆ ದಿನ ಅದೇ ಕೆಲಸ ಮಾಡ್ತಾ ಇರ್ತೀವಿ, ಅದನ್ನು ಚೇಂಜ್ ಮಾಡೋದಕ್ಕೆ ನಾವು ರೆಡಿ ಇರಬೇಕು. ಆ್ಯಂಡ್ ಅಡಾಪ್ಟ್ ನ್ಯೂ ರೋಲ್ಸ್ ಅಂದರೆ ಹೊಸ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ನಿಮ್ಮ ಆರ್ಗನೈಸೇಷನಲ್ಲಿ ಅಥವಾ ನಿಮ್ಮ ಇಂಡಸ್ಟ್ರಿಯಲ್ಲಿ ನಿಮಗೆ ಅಸೈನ್ ಮಾಡಿದ್ರೆ ಅದನ್ನು ನಾವು ರಿಸೀವ್ ಮಾಡ್ಕೋಬೇಕು. ಸೊ ನೀವು ಯಾವುದೇ ಥರ ಅಬ್ಜೆಕ್ಟ್ ಮಾಡ್ಬೋದು, ಇಲ್ಲ ನಾನು ಇಷ್ಟು ದಿನ ಮಾಡಿರೋ ಕೆಲಸ ಇಷ್ಟೇ, ಸೊ ಇನ್ನು ಮುಂದೇನೂ ಅಷ್ಟೇ ಮಾಡ್ತೀನಿ ಅನ್ನೋ ಥರ ನೀವು ರಿಜಿಡಾಗಿ ಇರಬಾರ್ದು, ಅಡಾಪ್ಟಿಂಗ್ ನೇಚರ್ ಇರಬೇಕು. Stay calm and productive during change ಅಂದರೆ ಸೊ ಯಾವುದೇ ಒಂದು ಚೇಂಜಸ್ ಆದಮೇಲೂ ನೀವು ಅದನ್ನು ಆ ಸಿಚುವೇಶನ್ನ ಕೂಲಾಗಿ ಹ್ಯಾಂಡಲ್ ಮಾಡಬೇಕು. ಆ್ಯಂಡ್ ಆ ಯಾವ ರೋಲ್ ರೆಸ್ಪಾನ್ಸಿಬಿಲಿಟೀಸ್ ಹೊಸದಾಗಿ ನಿಮಗೆ ಆ್ಯಡ್ ಆಗಿದೆ ಅದರಲ್ಲಿ ಸೊ ಪ್ರೊಡಕ್ಟಿವ್ ಡ್ಯೂರಿಂಗ್ ಚೇಂಜ್, ಆ ಒಂದು ಪ್ರೊಡಕ್ಟಿವಿಟಿನ ನೀವು ಅದರಲ್ಲಿ ತೋರಿಸ್ಬೇಕು. ನೆಕ್ಸ್ಟ್ ವಿಲ್ಲಿಂಗ್ ಟು Learn ಅಂದರೆ ಸೊ ನಾವು ಕಲಿಯೋದಕ್ಕೆ ರೆಡಿ ಆಗಿರಬೇಕು, ಕೆ ಕಲಿಯೋದಕ್ಕೆ ತಯಾರಾಗಿರಬೇಕು. ಆಸ್ಕಿಂಗ್ ಕ್ವಶನ್ಸ್ when unsure ಅಂದರೆ ನಿಮಗೆ ಯಾವುದೇ ಒಂದು ಪ್ರೋಸೆಸ್ ಇರ್ಬೋದು, ಯಾವುದೇ ಒಂದು ಸಿಸ್ಟಮ್ ಇರ್ಬೋದು, ಯಾವುದೇ ಒಂದು ಜಾಬ್ ಇರ್ಬೋದು, ಟಾಸ್ಕ್ ಇರ್ಬೋದು, ಅದು ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕ್ವಶನ್ಸ್ ಮಾಡಬೇಕು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಸೊ ಇನ್ನೂ ಒಂದು ಸರಿ ಕೇಳಿ ತಿಳ್ಕೊಬೇಕು ಅದ್ರ ಬಗ್ಗೆ. ಸುಮ್ಮನೆ ಅರ್ಥ ಆಗಿದೆ, ಅರ್ಥ ಆಗಿಲ್ಲ ಅಂದ್ರೂ ಸೊ ಇನ್ನೊಂದು ಸರಿ ಕೇಳಿದ್ರೆ ಏನಾದರೂ ಅನ್ಕೋತಾರೆ, ಅಥವಾ ನನ್ನ ಬಗ್ಗೆ ಏನಾದರೂ ಇವ್ನಿಗೆ ಗೊತ್ತಾಗ್ತಾ ಇಲ್ಲ ಅಂತ ಅನ್ಕೋತಾರೆ ಅಂತ ನೀವು ಹಾಗೆ ಹೈಡ್ ಮಾಡಬಾರ್ದು. ಯಾಕೆಂದರೆ ನಿಮ್ಮ ಕಂಪ್ಲೀಟ್ ವರ್ಕು ರಾಂಗ್ ಆಗುತ್ತೆ, ನಿಮ್ಮ ಕಂಪ್ಲೀಟ್ ಪ್ರೊಡಕ್ಟಿವಿಟಿ ವರ್ಕು ರಾಂಗ್ ಆಗುತ್ತೆ. ಸೊ ಹಂಗಾಗಿ ಸೊ ನಿಮಗೆ ಕರೆಕ್ಟಾಗಿ ಅರ್ಥ ಆಗಿಲ್ಲ, you are not sure ಅಂತ ಅಂದರೆ ಸೊ ನೀವು ಅದನ್ನು ಇನ್ನೊಂದು ಸರಿ ಕ್ವಶನ್ಸ್ ಕೇಳಿ ಅರ್ಥ ಮಾಡ್ಕೋಬೇಕು. Seeking feedback and using to improve ಅಂದರೆ ಸೊ ಇದು ಲಾಸ್ಟ್ ಟೈಮ್ ಹೇಳ್ದಂಗೆ ಫೀಡ್ಬ್ಯಾಕ್ ಕೇಳಿ. ಸೊ ನಾನು ಮಾಡಿರುವಂಥ ಕೆಲಸ ಏನಾಯಿತು, ಯಾವ ಥರ ಇಂಪ್ರೂವ್ ಆಯಿತು, is it perfect, so ಅಥವಾ ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂತ ಫೀಡ್ಬ್ಯಾಕ್ ತೊಗೊಂಡು ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿ. Taking initiative to learn new tools and skills ಅಂದರೆ ಸೊ ಯಾರು ಬ ಟೇಕಿಂಗ್ ಇನಿಷಿಯೇಟಿವ್, ನಿಮ್ಮ ನೀವೇನೇ ಸೊ ಇನಿಷಿಯೇಟಿವ್ ತೊಗೋಬೇಕು. ಓಕೆ, ನಾನು ಆ ಕೆಲಸ ಮಾಡ್ತೀನಿ, ಇದ್ರ ಬಗ್ಗೆ ನಾನು ತಿಳ್ಕೊಬೇಕು ಅನ್ನೋದನ್ನು ನೀವೇ ಟೈಮ್ ಮಾಡಿಕೊಂಡು ನಿಮ್ಮ ಕೆಲಸದಲ್ಲಿ ಸೊ ಹೊಸ ಹೊಸ ಸ್ಕಿಲ್ಸು ಮತ್ತು ಹೊಸ ಟೂಲ್ಸ್ ಬಗ್ಗೆ ನೀವು ತಿಳ್ಕೊಬೇಕು. ಯೂಸಿಂಗ್ ಫ್ರೀ ರಿಸೋರ್ಸಸ್ ಅಂದರೆ ಫ್ರೀ ರಿಸೋರ್ಸಸ್ನ ಯೂಸ್ ಮಾಡ್ಕೋಬೇಕು ಕಲಿಯೋದಕ್ಕೆ. ಯಾವ ಥರ YouTube, online courses, manual et etcetera. So ಈ ಪ್ರೊಸೀಜರ್ಸ್ ಇರ್ಬೋದು, ಆನ್ಲೈನ್ ಕೋರ್ಸಸ್ ಇರ್ಬೋದು, ಆನ್ಲೈನ್ ವೀಡಿಯೋಸ್ ಇರ್ಬೋದು, ಇದನ್ನು ತಿಳ್ಕೊಳ್ಳೋದಕ್ಕೆ ನೀವು ಯುಟಿಲೈಸ್ ಮಾಡ್ಕೋಬೇಕು. ನೆಕ್ಸ್ಟ್ ಒನ್, ಥರ್ಡ್ ಒನ್ ಬಂದು ಪ್ರಾಬ್ಲಮ್ ಸಾಲ್ವಿಂಗ್ ಮೈಂಡ್ಸೆಟ್. ಅಂದರೆ ಸೊ ನಾವು ಏನೇ ಪ್ರಾಬ್ಲಮ್ ಬಂದ್ರೂ ನಾವು ಅದನ್ನು ಸಾಲ್ವ್ ಮಾಡೋ ಮೈಂಡ್ಸೆಟ್ ಇರಬೇಕು. ಓಕೆ, ಓ ಪ್ರಾಬ್ಲಮ್ ಬಂತು, ಸೊ ನಾನು ನನ್ನ ಸುಪೀರಿಯರ್ಗೆ ಹೇಳ್ಬಿಟ್ಟು ಸೊ ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಬಿಡೋಣ, ಸೊ ನಂದಲ್ಲ ಪ್ರಾಬ್ಲಮ್ನ ಅವರ ಸಾಲ್ವ್ ಮಾಡ್ತಾರೆ, ಆ ಥರ ಇರಬಾರ್ದು. ಸೊ ನಾವೇನೇ ಆ ಪ್ರಾಬ್ಲಮ್ನ ಸೊಲ್ಯೂಷನ್ ಹುಡ್ಕೋ ಥರ ನಮ್ಮ ಮೈಂಡ್ಸೆಟ್ ಇರಬೇಕು. ಸೊ ಯಾವ ಥರ ಅಂದರೆ facing problem with positive attitude. ಅಂದರೆ ಏನೇ ಒಂದು ನಿಮ್ಮ ಕೆಲಸದಲ್ಲಿ ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ಅದನ್ನು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ಫೇಸ್ ಮಾಡಬೇಕು, ಅಂದರೆ ಪಾಸಿಟಿವ್ ವೇಯಲ್ಲಿ ಫೇಸ್ ಮಾಡಬೇಕು. ಅದಕ್ಕೆ ಸೊ ಭಯ ಬೀಳೋಕ್ಕೆ ಹೋಗಬಾರ್ದು. ಸೊ ಅದಾದಮೇಲೆ try multiple solution, not giving up easily. ಅಂದರೆ ಸೊ ಸೊಲ್ಯೂಷನ್ಗೆ ಯೂಸ್ ಮಾಡಬೇಕು. ಒಂದು ಸೊಲ್ಯೂಷನ್ ವರ್ಕ್ ಆಗ್ತಾಯಿಲ್ಲ, ಇನ್ನೊಂದು ಸೊಲ್ಯೂಷನ್ ಈಸಿಯಾಗಿ ಹೇಳ್ಬಾರ್ದು, ಇದು ಆಗ್ತಾಯಿಲ್ಲ, ಸೊ ಇದು ಕಂಪ್ಲೀಟ್ ಆಗ್ತಾಯಿಲ್ಲ, ಇದು ಸ್ಟಾಪ್ ಆಗುತ್ತೆ, ಈ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಗಿವ್ ಅಪ್ ಮಾಡಬಾರ್ದು. ಸೊ ಮಲ್ಟಿಪಲ್ ಸೊಲ್ಯೂಷನ್ನ ನೀವು ಹುಡುಕಬೇಕು. Learning from past mistakes and adjusting ಅಂದರೆ ಸೊ ಪ್ರೀವಿಯಸ್ ಮಿಸ್ಟೇಕ್ಸಲ್ಲಿ ಏನು ಕಲ್ತ್ರಿ ಅನ್ನೋದನ್ನು ನೀವು ಅದನ್ನು ರೆಕಾರ್ಡ್ ಮಾಡಿಕೊಂಡು ಅದರಿಂದ ನೀವು ನೆಕ್ಸ್ಟು ಇಂಪ್ರೂವ್ ಆಗಬೇಕು. ಅಂದರೆ ಮಿಸ್ಟೇಕ್ಸಿಂದನೂ ನಾವು ಕೆಲವೊಂದು ವಿಚಾರನ ಕಲಿಯೋದಿರುತ್ತೆ, ಅದನ್ನು ನಾವು ತಿಳ್ಕೋಬೇಕು. ಸೊ ನೆಕ್ಸ್ಟ್ ಒನ್ ಬಂದು ಫೋರ್ತ್ ಒನ್ ಬಂದು collaboration and flexibility. Collaboration and flexibility ಅಂದರೆ ಸೊ ನಾವು ಫ್ಲೆಕ್ಸಿಬಲ್ ಆಗಿರಬೇಕು ಯಾವುದೇ ಒಂದು ಕೆಲಸ ಮಾಡೋಕ್ಕಾಗಿರ್ಬೋದು. ಸೊ ಯಾಕೆ ಯಾವ ಥರ ಅಂದರೆ working well with different people and team. ಅಂದರೆ ನಮಗೆ ತುಂಬ ಜನ ಹೊಸಬರು ಸಿಗ್ತಾರೆ, ಸೊ ಹೊಸ ಹೊಸ ಟೀಮ್ ಸಿಗ್ತಾರೆ, ಬೇರೆ ಡಿಪಾರ್ಟ್ಮೆಂಟ್ ಜೊತೆ ಕೆಲಸ ಮಾಡಬೇಕಾಗುತ್ತೆ. ಆ ಥರ ಸಂದರ್ಭದಲ್ಲಿ ನೀವು ಸೊ ರೆಡಿ ಫ್ಲೆಕ್ಸಿಬಲ್ ಆಗಿರಬೇಕು, ಟೀಮ್ ವರ್ಕ್ ಆಟಿಟ್ಯೂಡ್ಸ್ ಇರಬೇಕು, adjusting to different work style and personalities. So ನಾವು ಅಡ್ಜಸ್ಟ್ ಆಗೋ ಥರ ಇರಬೇಕು. ಯಾವುದೇ ಒಂದು ಪರ್ಸನಾಲಿಟೀಸ್ ಇರ್ಬೋದು, ಡಿಫ್ರೆಂಟ್ ವರ್ಕ್ ಇರ್ಬೋದು, ಸೊ ಅದಕ್ಕೆ ನಾವು ಅಡ್ಜಸ್ಟ್ ಆಗೋ ಥರ ಇರಬೇಕು. ಸೊ ಫಾರ್ ಎಕ್ಸಾಂಪಲ್, ಒಂದು ಸರಿ ಅಕೌಂಟ್ಸ್ ಜಾಬ್ ಕೊಡ್ತಾರೆ. ಸೊ ಅಕೌಂಟ್ಸ್ ಜಾಬ್ ಮಾಡ್ತಾ ಇರ್ತೀರಾ, ಬಟ್ ನಿಮಗೆ ಸಡನ್ನಾಗಿ ಓಕೆ ನೀವು ಬೇರೆ ಒಂದು ಪ್ರೊಕ್ಯೂರ್ಮೆಂಟ್ ಮಾಡಿ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ನೀವು ಫ್ಲೆಕ್ಸಿಬಲ್ ಆಗಿರಬೇಕು. ಸೊ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ಇರಬೇಕು. ಟೆಂಪ್ರವರಿ ಆಗಿರೋದ್ರಿಂದ ಅದರಿಂದ ನೀವು ಹೊಸದನ್ನು ಕಲಿಯೋದಿರುತ್ತೆ. ಸೊ ಹಂಗಾಗಿ ಫ್ಲೆಕ್ಸಿಬಲ್ ಆಗಿರಬೇಕು, ಹೊಸ ರೈ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿನ ಅಡಾಪ್ಟ್ ಮಾಡ್ಕೊಳ್ಳೋ ಥರ. ನೆಕ್ಸ್ಟ್ ಫಿಫ್ತ್ ಒನ್ ಬಂದು ಗ್ರೋತ್ ಮೈಂಡ್ಸೆಟ್. ಅಂದರೆ ಸೊ ನೀವು ನಾನು ಬೆಳಿಬೇಕು ಅನ್ನೋ ಥರ ಇರಬೇಕು. ನೋಡಿ, ಇಲ್ಲಿ ಒಂದು ಫಿಕ್ಸ್ಡ್ ಮೈಂಡ್ಸೆಟ್, ಇನ್ನೊಂದು ಗ್ರೋತ್ ಮೈಂಡ್ಸೆಟ್. ಫಿಕ್ಸ್ಡ್ ಅಂದರೆ ಲಾಕ್. ಓಕೆ, ನನಗಿಷ್ಟು ಕೆಲಸ ಕೊಟ್ಟಿದ್ದಾರೆ, ನಾನು ಅಷ್ಟೇ ಮಾಡೋಕ್ಕಾಗೋದು, ಅದ್ರ ಮೇಲೆ ನಾನು ಮಾಡೋಕ್ಕಾಗಲ್ಲ ಅನ್ನೋ ಥರ ಇರಬಾರ್ದು. ಗ್ರೋತ್ ಮೈಂಡ್ಸೆಟ್ ಇರಬೇಕು. ಯಾವ ಥರ? Believing you can improve with effort and learning. ಅಂದರೆ ಸೊ ನಾನು ಎಫರ್ಟ್ ಹಾಕಿದ್ರೆ ಆ್ಯಂಡ್ ಇಂಪ್ರೂವ್ ಆದ ನಾನು ಕಲಿಬೋದು, ನನ್ನ ಎಫರ್ಟಿಂದ ನಾನು ಕಲಿಬೋದು ಅನ್ನೋದು ನಿಮ್ಮಲ್ಲಿ ನಂಬಿಕೆ ಇರಬೇಕು. And avoid I can't do it thinking. ಅಂದರೆ ಸೊ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಸೊ ಇದು ನನ್ನ ಕೈಲಿ ಆಗಲ್ಲ ಅನ್ನೋದನ್ನು ನೀವು ಅವಾಯ್ಡ್ ಮಾಡಬೇಕು. ಸೊ ಇದಿಷ್ಟು ನಿಮಗೆ ಗ್ರೋತ್ ಮೈಂಡ್ಸೆಟ್. ಗ್ರೋತ್ ಮೈಂಡ್ಸೆಟ್ ಅಂದರೆ ಯಾವ ಥರ ಇರಬೇಕು ಅನ್ನೋದು. ಸೊ ನೆಕ್ಸ್ಟ್ ಸಿಕ್ಸ್ತ್ ಒನ್ ಬಂದು time management and while learning. So ಅಂದರೆ ನಾವು ಕಲಿಯುವಾಗ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು. Balancing daily task and learning goals. ಅಂದರೆ ನಾವು ಒಂದು ಕೆಲಸ ಮಾಡ್ತಾ ಇರ್ತೀವಿ, ಅದಕ್ಕೆ ಟೆನ್ ಮಿನಿಟ್ಸ್ ಆಗುತ್ತೆ. ಬಟ್ ನಾವು ಕಲಿಬೇಕಾದ್ರೆ ಅದನ್ನು ಸ್ವಲ್ಪ ಫಾಸ್ಟಾಗಿ ಮುಗಿಸ್ಬೇಕು. ಅಂದರೆ ಫೈವ್ ಮಿನಿಟ್ಸಿಗೆ ಮುಗಿಸ್ಬೇಕು, ಇನ್ನು ಅನದರ್ ಫೈವ್ ಮಿನಿಟ್ಸ್ನ ನಾವು ಲರ್ನಿಂಗಿಗೆ ಯೂಸ್ ಮಾಡಬೇಕು. ಅದಾದಮೇಲೆ ನಾವು ಕಲಿಯೋ ಟೈಮಲ್ಲಿ ಇನ್ ಆ್ಯಂಡ್ ಔಟ್ ಟೈಮ್ಸ್ನ ಥಿಂಕ್ ಮಾಡಬಾರ್ದು. ಕರೆಕ್ಟ್ ಟೈಮ್ಗೆ ಇನ್ ಆಗಬೇಕು ಅಥವಾ ಅರ್ಲಿ ಇನ್ ಆಗಬೇಕು, ಲೇಟ್ ಔಟ್ ಆಗ ಸೊ ಈ ಥರ ಅಂದರೆ ನಮ್ಮ ಕಲಿಯೋದಕ್ಕೆ ನಮ್ಮ ಟೈಮ್ನ ನಾವು ಯುಟಿಲೈಸ್ ಮಾಡ್ಕೋಬೇಕು. ಡೈಲಿ ಟಾಸ್ಕ್ ಇದು ಎವ್ರಿ ಡೇ ಇರುತ್ತೆ, ಸೊ ಅದು ಯಾವತ್ತೂ ಕಡಿಮೆ ಆಗಲ್ಲ. ಸೊ ಹಾಗಂತ ಹೇಳ್ಬಿಟ್ಟು ನಮಗೆ ಟೈಮ್ ಇಲ್ಲ ಕಲಿಯೋದಕ್ಕೆ ಅಂತ ನಾವು ಪ್ರಿಪೇರ್ ಆಗಬಾರ್ದು. ಸೊ ನಮ್ಮಲ್ಲಿ ಇರೋವಂಥ ಕೆಲಸಗಳನ್ನ ಫಾಸ್ಟಾಗಿ ಕಂಪ್ಲೀಟ್ ಮಾಡಿ ನಾವು ಕಲಿಯೋದಕ್ಕೆ ಟೈಮ್ ಮಾಡ್ಕೋಬೇಕು. ಅದಾದಮೇಲೆ making time up to upskill without falling behind on work. ಅಂದರೆ ಸೊ ಕಲಿಯೋದಕ್ಕೆ ನಾವು ಟೈಮ್ ಮಾಡ್ಕೋಬೇಕು. ನನ್ನ ಕೆಲಸದಲ್ಲೇ ಒನ್ ಡೇಲಿ ಇಷ್ಟು ಕೆಲಸ ಮಾಡಬೇಕು, ಅದನ್ನೇ ಆ ಹೊತ್ತಿನ ದಿನ ನಾನು ಕಂಪ್ಲೀಟ್ ಮಾಡಿಲ್ಲ ಅಂದರೆ ಅದು ನೆಕ್ಸ್ಟ್ ಡೇಗೆ ಎಕ್ಸ್ಟ್ರಾ ಆಗುತ್ತೆ. ಅಂದರೆ ನೆಕ್ಸ್ಟ್ ಡೇಗೆ ಒನ್ ಆ್ಯಂಡ್ ಹಾಫ್ ಡೇ, ಒಂದೂವರೆ ದಿನದ ಕೆಲಸ ಉಳ್ಕೊಂಡಿರುತ್ತೆ. ಹಂಗಾಗಿ ನನಗೆ ಯಾವತ್ತೂ ಟೈಮೇ ಸಿಗೋಲ್ಲ. ಹಂಗಾಗಿ ವರ್ಕಲ್ಲಿ ಹಿಂದೆ ಉಳ್ಕೋಬಾರ್ದು, ವರ್ಕ್ನ ಆನ್ ಟೈಮ್ ಕಂಪ್ಲೀಟ್ ಮಾಡಿಬಿಟ್ಟು ಸೊ ನಾವು ಕಲಿಯೋದಕ್ಕೆ ಟೈಮ್ ಮಾಡ್ಕೋಬೇಕು. ಅದನ್ನು ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಒನ್ ಬಂದು self motivation. Self motivation so self motivation ಬಂದ್ಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ಸೊ ಯಾವುದೇ ಒಂದು ಸಿಚುವೇಶನಲ್ಲಾದ್ರೂ ಸೆಲ್ಫ್ ಮೋಟಿವೇಶನ್ ಅನ್ನೋದು ಸೊ ಎಲ್ಲ ಪರ್ಸನಲ್ಲೂ ಇರಬೇಕು. ಯಾಕೆ? Learning without waiting to be told. ಅಂದರೆ ಯಾರಾದರೂ ಬಂದು ಹೇಳೋ ತನಕ ನಾನು ಕಲಿಯಲ್ಲ, ಯಾರಾದರೂ ಬಂದು ಹೇಳೋ ತನಕ ನಾನು ಕೆಲಸ ಮಾಡಲ್ಲ, ಆ ಥರ ಇರಬಾರ್ದು. ಸೊ ಅಂದರೆ ಹೇಳಿದ್ರೇ ಮಾಡೋದು, ಹೇಳಿಲ್ಲ ಅಂದರೆ ಏನು ಮಾಡಲ್ಲ, ಆ ಥರ ಇರಬಾರ್ದು. ಸೊ ನೀವು ಯಾವತ್ತೂ ಸೆಲ್ಫ್ ಮೋಟಿವೇಟೆಡ್ ಆಗಿರಬೇಕು, ವಾಲಂಟಿಯರ್ ಆಗಿರಬೇಕು. ಆ್ಯಂಡ್ ನೀವೇ ಹೇಗಿರ್ಬೇಕಂದ್ರೆ ನೀವು ಅಡ್ವಾನ್ಸ್ಡ್ ಇರಬೇಕು.
ಸೊ ನಾನೇ ಕಲಿಬೇಕು, ನಾನು ಯಾರಿಗೂ ಕಾಯಬಾರ್ದು ಅನ್ನೋ ಥರ ನಿಮ್ಮಲ್ಲಿ ಸೆಲ್ಫ್ ಮೋಟಿವೇಶನ್ ಪರ್ಸ್ನಾಲಿಟೀಸ್ ಇರಬೇಕು. So setting personal growth goals ಅಂದರೆ ನೀವೇನೇ ನಿಮ್ಮ ಪರ್ಸ್ನಲ್ ಗ್ರೋತ್ ಗೋಲ್ನ ಇಟ್ಕೋಬೇಕು. ಓಕೆ, ನಾನು ಈ ಇಯರಲ್ಲಿ ಏನು ಮಾಡಬೇಕು, ಈ ಒಂದು ವೀಕಲ್ಲಿ ಏನು ಮಾಡಬೇಕು, ಒನ್ ಮಂತಲ್ಲಿ ಏನು ಮಾಡಬೇಕು, ಒನ್ ಇಯರಲ್ಲಿ ಏನು ಮಾಡಬೇಕು, ಈ ಥರ ನೀವು ಗೋಲ್ ಸೆಟ್ ಮಾಡ್ಕೊಂಡು ಸೆಟ್ ಮಾಡಿಕೊಂಡು ಸೊ ನೀವು ಅದನ್ನು ಕಲಿತಾ ಕಲಿತಾ ನಿಮ್ಮ ಗೋಲ್ನ ರೀಚ್ ಆಗಬೇಕು. ಸೊ ಈ ಒಂದು ಸೆಲ್ಫ್ ಮೋಟಿವೇಶನ್, ಯಾವುದೇ ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಬಂದಾಗ ಸೊ ನೀವು ಅದನ್ನು ಥಿಂಕ್ ಮಾಡಿ ಲೋ ಆಗಬಾರ್ದು. ನಿಮ್ಮ ನೀವು ಯಾವತ್ತೂ ಅದನ್ನು ಮೋಟಿವೇಟ್ ಮಾಡ್ಕೊಂಡು yes I can do it, I can correct it, ನಾನು ಇದನ್ನು ಸರಿ ಮಾಡ್ಬೋದು, ನನ್ನ ಕೈಲಿ ಆಗುತ್ತೆ ಅಂತ ಹೇಳಿ ಸೊ ನೀವು ಸೆಲ್ಫ್ ಮೋಟಿವೇಶನ್ ಆಗಿ ಸೊ ಅದನ್ನು ಕಂಪ್ಲೀಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಲೋ ಆಗಬಾರ್ದು. ಓಕೆ, ಇದು ಇದು ಒಂದು ಸೆಲ್ಫ್ ಮೋಟಿವೇಶನ್ ಫ್ಯಾಕ್ಟರು. ಇದಿಷ್ಟು ಸೆವೆನ್ ಪಾಯಿಂಟ್ಸ್ ಬಂದು ನಮಗೆ ಸೊ ಸೆವೆನ್ ಪಾಯಿಂಟ್ಸು ನಿಮ್ಮ seven point so how we should be ready for adaptability and ಲರ್ನಿಂಗಲ್ಲಿ ಬರುತ್ತೆ. ಸೊ ಇದಿಷ್ಟು ಮೂರು ಮೂರು base things: adaptability, learning, computer knowledge and communication skills. ಈ ಒಂದು ಮೂರು ಫ್ಯಾಕ್ಟರ್ಸು General requirement ಕಂಪನಿಯಲ್ಲಿ. ಸೊ ನಾವು ಯಾವುದೇ ಒಂದು ಇಂಡಸ್ಟ್ರಿಯಲ್ಲಿ ಸೊ ನಾವು ಸ್ಟೇಬಲ್ ಆಗಬೇಕು, ಗ್ರೋತ್ ಆಗಬೇಕಂದ್ರೆ ಈ ಒಂದು ತ್ರೀ ಪಾಯಿಂಟ್ಸು ನಮಗೆ ಮೋಸ್ಟ್ ಇಂಪಾರ್ಟೆಂಟು. ಸೊ ಇದನ್ನು ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ಒಂದು ವಿಡಿಯೋನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಕಮ್ಯುನಿಕೇಷನ್ ಅಂದರೆ ಯಾವ ಥರ ಇರಬೇಕು, ಕಂಪ್ಯೂಟರ್ ನಾಲೆಡ್ಜ್ ಯಾವುದ್ಯಾವ್ದು ಬೇಸಿಕ್ಕಾಗಿ ನಾವು ತಿಳ್ಕೊಬೇಕು, ಆ್ಯಂಡ್ ನಿಮಗೆ ಯಾವ ಥರ ನಾವು ಫ್ಲೆಕ್ಸಿಬಲ್ ಆಗಿರಬೇಕು ಕೆಲಸದಲ್ಲಿ, ಇಂಡಸ್ಟ್ರಿಯಲ್ಲಿ ಅನ್ನೋದು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. So thank you thank you for watching. So subscribe my channel. Next upcoming videos ನಾನು ಈ Learn for growth ರಿಲೇಟೆಡೇ so videos ಮಾಡ್ತೀನಿ. ಸೊ ಯಾಕೆಂದರೆ ನಾನು ಫಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದನ್ನೆಲ್ಲ ಡೀಟೇಲಾಗಿ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. So subscribe my channel for next videos. Thank you thank you for watching.